ಪಂಚ ಕೆಳಗೆ ಬಿದ್ದು ನಾಯಿ ಸ್ವಾಮಿ ಅಂತ ಹಿಂಗ ಅನ್ನಲ್ಲ, ನಾಯಿ ಬಂತು ಸ್ವಾಮಿ ಮಗ್ಳಿಗೆ, ಅದಕ್ಕೆ ಹಿಂಗ ಅನ್ನಕ್ ಹೋದ್ರೆ ಪಂಚ ಕೆಳಗೆ ಬಿದ್ದು.
ಅಯ್ಯೋ ದಡ್ಡ, ಅದು ನಾಯಿ ರೂಪದಲ್ಲಿರೋ ದುಷ್ಟ ಶಕ್ತಿ ಕಣೋ ದೆವ್ವ.
ಹ್ಞೂ ಇದು ನಾಯಿ ಪಕ್ಕದ ಮನೆ ಅದು.
ಪಕ್ಕದ ಮನೆದನಾಗ್ಲಿ ಏನನಾಗ್ಲಿ ಒಂದು ಆತ್ಮ ನಾಯಿ ಮುಖಾಂತರ ಬಂದು ನಿನಗೆ ಸುಮ್ಮನೆ ಇದು ಅದನ್ನು ಕಚ್ಚಕ್ ಬಂದಿರೋದು ನಿನಗೆ ಗೊತ್ತಾಯ್ತಾ?
ಹಾ
ಅಂದ್ರೆ ನಿನ್ನ ಸ್ಪರ್ಶ ಮಾಡಕ್ ಬಂದೈತೆ.
ಹಂಗಂತಿದಂಗೆ ಬಂತು ಮಗ್ಳಿಗೆ.
ಹ್ಞೂ ನೋಡು, ಹಂಗೆ ನೋಡ್ತಾ ಇರು.
ಹ್ಮ್
ಅದು ಈಗ ನಿನ್ನ ಸ್ಪರ್ಶ ನಿನ್ನ ಆತ್ಮದೊಳಗೆ ಸೇರ್ಕಣಕ್ಕೆ ಬರ್ತಾ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಕಣ ನಾನು ಈ ಸಚ್ಚಿದಾನಂದ ಸ್ವಾಮಿ.
ಯಾವಾಗ ಬಂದ್ ಮನೆ ಕಾಣೋ ಸ್ವಾಮಿ ಇದೆ ಅದು ಇಲ್ಲಿ ಈಚೆ ಕಡೆಗೆ ಒಪ್ಪಾರಾಗ ಮನೆ.
ಅವಾಗ ಅದು ಮಾತ್ರ ನಾಯಿ ಅದು.
ಹಾ
ಇವಾಗ ಅದು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಅದ್ರ ಜೊತೆಗೆ ಆತ್ಮ ಸೇರ್ಕೊಂಡಿದೆ.
ಹಾ
ಬೇಕಾದ್ರೆ ನೀನು ಸ್ವಲ್ಪ ಮುಂದೆ ಕತ್ಲೆಗೆ ಹೋಗು, ಕತ್ಲೆಗೆ ಬರುತ್ತೆ.
ಕತ್ಲೆಗೆ ಇರ ಸ್ವಾಮಿ, ರೋಡ್ ಆಗಿದ್ದೀನಿ.
ಒಂಚೂರು ಮುಂದಕ್ಕೆ ಹೋಗ್ಬೇಕಾದ್ರೆ ನಿನ್ನೆ ಫಾಲೋ ಮಾಡ್ಕೊಂಡ್ ಬರುತ್ತೆ ಅದು. ಹೋಗು, ಒಂಚೂರು ಮುಂದೆ ಹೋಗು.
ಐ ಚಾಯ್ ನಡಿ.
ಹಲೋ,
ಹಲೋ,
ಬಂತ ನೀನ್ ಹಿಂದೆನೆ?
ಇಲ್ಲೇ ಐ ಸ್ವಾಮಿ.
ನೋಡ್ತಾ ನಾನು ಹೇಳಿಲ್ವಾ? ಹಲೋ,
ಹಲೋ ಸ್ವಾಮಿ.
ಈಗೇನು ಗೊತ್ತಾ, ಪಂಚೆ ಐತಲ್ವಾ, ಪಂಚೆ ಹಂಗೆ ಬಿಡು, ಹಂಗೆ ಇರಲಿ.
ಹಾ ಹ್ಞೂ ಹಾ ಹಾ
ಅಂಡರ್ವೇರ್ನ ಬಿಚ್ಚು ಹೇಳ್ತೀನಿ, ಅರ್ಜೆಂಟ್ ಬಿಚ್ಚು. ಅದು
ಐ ಹರಿ
ಬಿಡೋದು ಹೋಗಲ್ಲ ಈಗ, ಅರ್ಜೆಂಟ್ ಬಿಚ್ಚು ಹೇಳ್ತೀನಿ.
ಎಲ್ಲಿ ಸ್ವಾಮಿ?
ಅಂಡರ್ವೇರು
ಹಾ
ಬಿಚ್ಬಿಡು ಹೇಳ್ತೀನಿ, ಬಿಚ್ಚು. ನಾನು ಹೇಳ್ದೆ ಜಲ್ದಿ ಬಿಚ್ಚು, ಪಂಚೆ ಇರಲಿ.
ಯಾರ ಪಾತ್ರೆ ತಿಕ್ತಾವ್ರ ಸ್ವಾಮಿ
ಎಲ್ಲಿ?
ಇಲ್ಲಿ ಈ ಕಡೆಗೆ, ಅದೇ ಹಳ್ಳಿ ಮರ್ತಾವ ಇಲ್ಲಿ ಅದು.
ಸ್ವಲ್ಪ ಕತ್ಲೆಗೆ ಹೋಗಪ್ಪ, ಅರ್ಜೆಂಟ್ ಹೋಗಪ್ಪ, ನಾನು ಹೇಳ್ದಷ್ಟು ಕೇಳಪ್ಪ, ಭಕ್ತಾದಿಗಳಿದ್ದಾರೆ.
ಹುಳ ಹಪ್ಟೆ ಇರ್ತಾವ ಸ್ವಾಮಿ ಇಲ್ಲಿ.
ಅಲ್ಲಪ್ಪ, ಕತ್ಲೆಗೆ ಯಾರು ಇಲ್ದಿದ್ದಾವಿಲ್ಲ, ನಿಮ್ಮ ಮನೆ ಬತ್ಲು ಮನೆಗೆ ಹೋಗು ಅರ್ಜೆಂಟ್.
ಹ್ಮ್
ನಾನು ಇದು ಅಮಾವಾಸ್ಯೆ ನಾಳೆ ಇರೋದ್ರಿಂದ ಟೈಮ್ ಇಲ್ಲ ನಂಗೆ ಜಾಸ್ತಿ ಮಾತಾಡೋ.
ಇಲ್ಲ.
ಭಕ್ತಾದಿಗಳು ನಿನ್ನಂಗೆ ಜಾಸ್ತಿ ಜನ ಇದ್ದಾರೆ ನನಗೆ. ಪಂಚೆ ಹಂಗೆ ಇರಲಿ, ಅದು ಒಳಗಡೆ ಇರೋ ಅಂಡರ್ವೇರ್ ಬಿಚ್ಚು, ತಾಯಿನ ನೆನ್ಸ್ಕೊಂಡು ಬಿಚ್ಚು.
ಹಾ
ಅಮ್ಮ ನರಸಿಂಹರಾಜು
ಓ ಇದು ಯಾವ್ದೋ ಎಲ್ಲ ಗಾಡಿಗಳು ಬರ್ತಾವ ಸ್ವಾಮಿ, ಎಲ್ಲ ಬೆಳಕು ಕಾಣುತ್ತೆ.
ಅಮ್ಮ, ಏ ಹಂಗೆ ಮರೆ ಮಾತ್ಕೊಂಡು ಹಂಗೆ ಪಂಚೆ ಮೇಲ್ಗಡೆ ಪಂಚೆ ಇರಲಿ, ಒಳಗಡೆ ಇರೋದು ಬಿಚ್ಚಪ್ಪ.
ಗಾಡಿಗಳು ಬರ್ತಾವೆ, ಎಲ್ಲ ಬೆಳಕು.
ಥೋ ತೆರಿ ರೇ, ಪಂಚೆ ಹಂಗೆ ಇರಲಿ, ಒಳಗಡೆ ಬಿಚ್ಚಕ್ಕೆ ಏನ್ರಿ, ಬೆಳಗ್ ಬಂದ್ರೆ ಬರಲಿ.
ಅದು ಇದು ಬಿಚ್ಚಿದೀನಿ ಸ್ವಾಮಿ, ಪಂಚೆ ಸುತ್ಕೊಂಡು ಬಿಚ್ಚಿದ್ದೀನಿ.
ಫುಲ್ ಬಿಚ್ಚಿದ್ಯಾ?
ಹಾಂ, ಫುಲ್ ಬಿಚ್ಚಿದ್ದೀನಿ ಸ್ವಾಮಿ.
ಕೈಲಿ ಹಿಡ್ಕೊ ಹೇಳ್ತೀನಿ, ಬಲಗೈಲಿ ಹಿಡ್ಕೊ.
ಏನು ನಮ್ಮ ಮೊಬೈಲ?
ಅಲ್ಲಪ್ಪ, ಇದನ್ನ ಅಂಡರ್ವೇರು
ಬಾ ಬಲಗೈಲ.
ಹಾಂ.
ಹಾಂ, ಇಟ್ಕೊಂಡಿದ್ದೀನಿ ಸ್ವಾಮಿ.
3 ರೌಂಡು ಜೋರಾಗಿ ತಿರುಗಿಸೋದು ಅಂಡರ್ವೇರು.
3 ರೌಂಡು ಇದು ಇಕ್ಕೊಂಡೆ.
ನಿನ್ ತಲೆ ಅಲ್ಲಲ್ಲ, ನಿನ್ ಕೈಲಿ ಹಿಡ್ಕೊಂಡು ನಿನ್ ತಲೆ ಸುತ್ತ ತಿರುಗಿಸು 3 ರೌಂಡು.
ಗಾಡಿ ಇವಾಗ ಕಾರಿಗೆ ಕೂಡ ಮೇಲೆ ಈಗ ಇಲ್ಲಿ ಬೆಳಕುಗಳು ಸಖತ್ತಾಗಿ ಕಾಣುತ್ತೆ ಸ್ವಾಮಿ. ಎಲ್ಲ ಗಾಡಿಗಳು ಬರ್ತಾವೆ, ಎಲ್ಲ ಕುಡ್ದಿರ್ತಾರೆ.
ರೇ, ಅವ್ರ ಗಾಡಿಯವ್ರು ಬಂದ್ರೆ ಓದ್ತಾರೆ. ಅಂಡರ್ವೇರ್ನ 3 ಸುತ್ತು ಹಿಂಗೆ ಸುತ್ತಬಿಟ್ಟು ಬಿಡು.
ಹೊರಡಿ ಹೊರಡಿ.
ಅದು ಯಾವ ಕಡೆ ಯಾವ ದಿಕ್ಕಿಗೆ ಹೋಗುತ್ತೆ ಅಂತ ನನಗೆ ಹೇಳು, ಅವಾಗ ಹೇಳ್ತೀನಿ ನಾನು ಏನಾಗುತ್ತೆ ಅಂತ. ಈಗಲೇ ಹೇಳ್ಬಿಡ್ತೀನಿ.
ಈ ಬರ ಬರ ಗಾಡಿಗಳು ಬರ್ತವೆ.
ಅಲ್ಲಲ್ಲ,
ಹ್ಮ್
ಅರ್ಜೆಂಟು ಗಾಡಿ ಬಂದರೆ ಬರಲಿ, ಅಂಡರ್ವೇರು ಕೈಲಿ ಹಿಡ್ಕೊಂಡು
ಇಟ್ಕೊಂಡಿದ್ದೀನಿ.
3 ರೌಂಡು ತಲೆಯಿಂದ 3 ರೌಂಡ್ ಸುತ್ತಬಿಟ್ಟು ಹಂಗೆ ಎಸಿ ನಿನ್ ಕೈ ಬಿಟ್ಬಿಡು.
ಏನ?
3 ರೌಂಡ್ ಸುತ್ತಬಿಟ್ಟು ಕೈ ಬಿಟ್ಬಿಡು.